ನೋಡಿ ಫ್ರೆಂಡ್ಸ್, ಇದು ಪಲಾವ್ ಎಲೆ, ಇದು
ಹಾಂ,
ಚಟ್ಟೋ ಬಾತ್.
ಆದರೆ ಹಚ್ಕೊಟ್ಟಿರೋದೆಲ್ಲ ನಾನೇನೆ.
ಹಿಂಗಾಗಿರುತ್ತೆ. ಒಂದೊಂದ್ಸಲ ಕೆಳಗಡೆ ಏನೂ ಇರಲ್ಲ ಮಸಾಲೆಗಳು. ಸೊ ಮಿಕ್ಸ್ ಮಾಡಿ my special art work.
Hard work. Hi ಎಲ್ರಿಗೂ ನಮಸ್ಕಾರ. ಇವತ್ತು ಶ್ರಾವಣ್ಯ ಟೊಮೊಟೊ ಬಾತ್ ಮಾಡೋದಕ್ಕೆ ರೆಡಿ ಆಗ್ತಿದ್ದಾಳೆ. ಏನು ಶ್ರಾವಣ್ಯ? ಶ್ರಾವಣ್ಯ ನಾನು ಟೊಮೊಟೊ ಬಾತ್ ಮಾಡ್ತೀನಿ ಹೇಳ್ಕೊಡಮ್ಮ ಹೇಳ್ಕೊಡಮ್ಮ ಅಂತ ಇದ್ಲು. ಹಾಗಾಗಿ ಫುಲ್ಲು ತಲೆಯೆಲ್ಲ ಬಾಚ್ಕೊಂಡು ರೆಡಿ ಆಯ್ತಾ ಇರೋದು ಟೊಮೊಟೊ ಬಾತ್ ಮಾಡೋದಕ್ಕೆ. ಏನಿಲ್ಲ, ನೋಡೋಣ ಹೆಂಗೆ ಮಾಡ್ತಾಳೆ ಅಂತ. ಮತ್ತು ಅದ್ರ ವಸ್ತುಗಳದ್ದು ಹೆಸರು ಗೊತ್ತಾ ಅನ್ನೋದು ಕೂಡ ತಿಳ್ಕೊಳ್ಳೋಣ. ಒಳಗೆ ಸಾಮಾನ್ಯವಾಗಿ ಗೊತ್ತಿಲ್ಲ ಯಾವ್ದ್ರದ್ದು ಹೆಸರು, ನೋಡೋಣ ಏನು ಹೇಳ್ತಾಳೆ ಅಂತ. ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಣ. ಹ್ಞೂ ಓಕೆ ಬಾ.
ಟೊಮೊಟೊ ಬಾತ್.
ಆದರೆ ಹಚ್ಕೊಟ್ಟಿರೋದೆಲ್ಲ ನಾನೇನೆ.
ನಾನು ಹಚ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಅಮ್ಮ ಆಚೆಗಡೆ ಆಚೆಗಡೆ ಕೆಲಸ ಮಾಡು ಅಂದರು.
ಹಾಂ
ಸೊ ನಾನು ಆಚೆಗಡೆ ಕೆಲಸ ಮಾಡೋಷ್ಟರಲ್ಲಿ ಅಮ್ಮ ಹಚ್ಕೊಡ್ತಾರೆ.
ಹಾಂ ಇವತ್ತು ಸೆಫ್ ಅಂತೆ ಶ್ರಾವಣ್ಯ. ಈಗ ಅಕ್ಕಿ ತೊಳೆದ್ಬಿಡು ಫಸ್ಟು. ಅಕ್ಕಿ ತೊಳೆದ್ಬಿಟ್ಟು ನೆನೆ ಹಾಕು.
ತೊಳೆದಿದೆಯಲ್ಲ.
ತೊಳೆದಿಲ್ಲ, ಅಕ್ಕಿ ತೊಳೆದು ನೆನೆ ಹಾಕ್ಬೇಕು.
ನೋಡಿ ಫ್ರೆಂಡ್ಸ್, ಇದು ಪಲಾವ್ ಎಲೆ, ಇದು ಚಕ್ಕೆ, ಇದು ಏ ಏಲಕ್ಕಿ,
ಏಲಕ್ಕಿ ಕಾಯಿ,
ಇದು ಏಲಕ್ಕಿ ಕಾಯಿ, ಇದು ಸ್ಟಾರ್ ಹೂವು, ಇದು ಲವಂಗ, ಇದು ಏನದು ಇದು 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 ಇದು
ಥು ಥು ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ, ಇರಿಟೇಷನ್.
ಇದು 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 ಗೊತ್ತಿಲ್ಲ. ಇದು ಸೊ ಮರಾ ಮರಾಠಿ ಮೊಗ್ಗು, ಇದು ಸೋಂಪು,
ಮರಾಠಿ ಮೊಗ್ಗು. ಹ್ಮ್ ಈಗ ಈ ಕಡೆ ಸ್ಟವ್ ಹಸು.
ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಟೊ ಇದು ಟೊಮ್ಯಾಟೊ, ಇದು ಈರುಳ್ಳಿ, ಇದು ಪುದೀನ ಮಿಕ್ಸ್ ಕೊತ್ತಂಬರಿ.
ಹ್ಮ್
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹಸು ಸ್ಟಾರ್ಟ್ ಮಾಡಿ. ಈಗ ಎಣ್ಣೆ ಹಾಕು.
ಇನ್ನೂ ಕಾದಿಲ್ಲ.
ಕಾದಿರುತ್ತೆ ಕಣ, ಹಾಕು
ಎಷ್ಟಾಕ್ಲಿ?
ಹಾಕು ಹೇಳ್ತೀನಿ. ಅದು ಕಾದಿರೋ ಎಣ್ಣೆ ಹಾಕ್ಬೇಕು ಬೇಗ ಬೇಗ. ಒಂದೆರಡು ಟೇಬಲ್ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕು. ತುಪ್ಪ ಮತ್ತು ಎಣ್ಣೆ ಹಾಕಿದ್ರೆ ಚೆನ್ನಾಗಾಗುತ್ತೆ ಅಂತ. ಒಳಗಡೆಯಿಂದನೇ ತೆಗ್ದಾಕಪ್ಪ, ಒಳಗಡೆ ಸ್ಪೂನ್ ಹಾಕು. ಹ್ಞೂ ಎಣ್ಣೆ ಎಂತ ಮಿಕ್ಸ್ ಮಾಡ್ತೀಯಾ? ಇರು ಕಾಯ್ಲಿ. ಕಾದ್ಮೇಲೆ ಫಸ್ಟು ಆ ಸ್ಪೈಸಸ್ಗಳನ್ನ ಹಾಕ್ಬೇಕು.
ಇದು
ಹ್ಞೂ ಸ್ಪೈಸಸ್ಗಳನ್ನ ಹಾಕಿ, ಎಲ್ಲ ಹಾಕು, ಒಟ್ಟಿಗೆ ಹಾಕು. ಎಣ್ಣೆ ಕಾದೈತಾ? ಒಂದು ಸ್ವಲ್ಪ ಕಾದೈತೆ ಅಷ್ಟೆ.
ಮಿಕ್ಸ್ ಮಾಡ್ಲಾ?
ಮಿಕ್ಸ್ ಮಾಡು.
ಹ್ಞೂ, ಈಗ ಈರುಳ್ಳಿ ಹಾಕು, ಕೈಯಲ್ಲಿ ಹಾಕು ಹಾಕು. ಇಲ್ಲೆಲ್ಲ ಈರುಳ್ಳಿ ಇದೆಯಲ್ಲ, ಇದನ್ನೆಲ್ಲ ಎತ್ಕ ಹಾಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ಬೇಕು. ಏನ್ ಕಂಗ್ ದೂರಕ್ಕೆ ಹೋಯ್ತಿದ್ಯಾ?
ಇದು ಮ್ಯಾಟ್ ಹೇಳ್ಕೊಳತ್ತೀನಿ. ಬ್ರೌನ್ ಫಸ್ಟು ನೀವು ಫ್ರೈ ಮಾಡಬೇಕಾದ್ರೆ ಈರುಳ್ಳಿ ಬ್ರೌನ್ ಕಲರ್ ಬರಬೇಕು,
ಹಾಂ, ಬ್ರೌನ್ ಅಂದ್ರೆ
ಬರೀ ಡೌಗಳು, ಬರೀ ಡೌಗಳು.
ಯಾವ ಬ್ರೌನ್ ಬರ್ಬೇಕು ಹೇಳು?
ಲೈಟ್ ಬ್ರೌನು ಅಂದರೆ ಟರ್ನ್ ಆಗ್ತಾ ಇರ್ಬೇಕಾದ್ರೇನೆ ಟೊಮೊಟೊ ಎಲ್ಲ ಇದೆ.
ಹಾಂ, ಇವಾಗ ಹಾಕು ಕೊತ್ತಂಬರಿ ಸೊಪ್ಪು, ಪುದೀನ. ಹ್ಞೂ, ಚೆನ್ನಾಗಿ ಫ್ರೈ ಮಾಡು. ಈಗ ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕು, ಮಿಕ್ಸ್ ಮಾಡಿಬಿಟ್ಟು ಹಾಕು. ಎಲ್ಲ ಎಷ್ಟಾಗ್ತಾ ಇದೆಯಾ? ಹಾಂ, ಹಾಕು, ಒಂಚೂರು ಹಾಕು, ಒಂಚೂರು, ಅದರಲ್ಲಿ ಒಂದು ಸ್ವಲ್ಪ ಕಡಿಮೆ. ಹಾಂ, ಹಾಕು, ಸಾಕು. ಮಿಕ್ಸ್ ಮಾಡಿ ಬೇಗ ಬೇಗ. ಟೊಮೊಟೊ ಹಾಕು. ಇವಳು ಹೇಳ್ಕೊಡೋಷ್ಟ್ರಲ್ಲಿ ನಾನು ಇಷ್ಟೊತ್ತು ಅಡುಗೆನೇ ಆಗೋಗಿರುತ್ತೆ ಅಲ್ವಾ ಶ್ರವಣ್ಯ?
ಅಂದ್ರೂ ನಾನು ಕಲಿತಾ ಇದ್ದೀನಿ ತಾನೇ.
ಹ್ಞೂ,
ನೀನು ಆನ್ ಮಾಡು, ಆನ್ ಮಾಡು.
ನಾನು ಮಾಡಿದ್ದೀನಿ.
ಆ ಹಂಗೆ ನೀ ನೀನು ಕೂಡ ಚಿಕ್ಕವರಿರ್ಬೇಕಾದ್ರೆ ನೀರು ಹಾಕ್ತಾನೆ ಅನ್ನ ಮಾಡಕ್ ಹೋಗಿದ್ದೆ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಬೇಕು. ಉಪ್ಪ ನಾನೇ ಹಾಕೊಡ್ತೀನಿ. ಟೊಮೊಟೊ ಬೇಯಬೇಕಾದ್ರೆ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಅಂತ ಅಷ್ಟೆ.
ಇಲ್ಲಿ ತುಪ್ಪ ಹಾಕು ಇಲ್ಲಿ.
ಹ್ಞೂ, ಹಾಕು, ಅದು ಬಿಸಿಗೆ ಹಾಕು. ಹ್ಞೂ, ಎಲ್ಲ ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಅದೇ ಬೇಯ್ಕತ್ತದೆ ಬೇಗ. ಅಷ್ಟರಲ್ಲಿ ಮಸಾಲೆ ಹಾಕ್ಕೊಡ್ತೀನಿ.
ಇಲ್ಲೇ ಇದಾಯ್ತು, ಸ್ವಲ್ಪ ಚಿಕ್ಕದಾಗುತ್ತೆ. ನಾನು ಹಾಕ್ತೀನಿ,
ನಿನಗೆ ಗೊತ್ತಾ ಯಾವ್ದ್ಯಾವ್ದು ಅಂತ?
ನೀನು ಎಷ್ಟೆಷ್ಟು ಹಾಕೋ.
ಇಲ್ಲ, ಓಪನ್ ಮಾಡ್ಬೇಕಾದ್ರೆ ನಿಧಾನಕ್ಕೆ ಮಾಡಬೇಕು ಇವು, ಇಲ್ಲ ಅಂದರೆ ಒಂದೇ ಸಲ ಎಲ್ಲ ಚೆಲ್ಲೋಯ್ತವೆ ಇವು.
ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು.
ಇದು ಗರಂ ಮಸಾಲ,
ಹ್ಞೂ ಧನಿಯಾ ಒಂದು ಸ್ವಲ್ಪ ಅರಿಶಿನ, ಹ್ಞೂ ಒನ್ ಟೇಬಲ್ ಸ್ಪೂನು ಇದಾಕು ಖಾರ.
ಇದು ಧನ್ಯ. ನಾನು ಹಾಕ್ತಾ ಇದ್ದೀನಿ, ನಾನು ಹಾಕ್ತೀನಿ. ಖಾರ.
ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಏನು ಬಳಸಿಲ್ವಲ್ಲ, ಖಾರ ಜಾಸ್ತಿ ಬೇಕು. ನೀನೊಂದು ಸ್ವಲ್ಪ ಹಾಕು, ಇನ್ನೊಂದು ಅದರಲ್ಲಿ ಒಂಚೂರು ಕಡಿಮೆ. ಹ್ಞೂ ಇದು ಧನಿಯಾ ಪೌಡರು ಒಂದು ಸ್ವಲ್ಪ, ಅದು ಗರಂ ಮಸಾಲ.
ಸಾಕ
ಸಾಕು ಸಾಕು ಧನಿಯಾ. ಗರಂ ಮಸಾಲ ಸ್ವಲ್ಪ ಹಾಕು.
ನೋಡು,
ಹ್ಞೂ ಅಯ್ಯೋ ಜಾಸ್ತಿ ಆಯಿತು ಗರಂ
ಇದು ಇದು ಆಕ್ಚುಲಿ
ಮಸಾಲ.
ಸಾಕ.
ಹ್ಞೂ ಇದು ಯಾವುದಾದ್ರೂ ಸರಿ ಸ್ವಲ್ಪ ಬಿರಿಯಾನಿ ಮಸಾಲ, ಯಾಕಂದರೆ ರುಬ್ಬಿ ಮಾಡಲ್ವಲ್ಲ, ಹಾಗಾಗಿ ಸ್ವಲ್ಪ ಟೇಸ್ಟ್ ಸಿಗಲಿ ಅಂತ ಒಂಚೂರು ಬಿರಿಯಾನಿ ಮಸಾಲ ಹಾಕ್ತಾಯಿದ್ದೀನಿ. ಹ್ಞೂ ಅಲ್ಲಿ ನೋಡು, ತೆಗ್ದು ತೆಗ್ದು ಅಲ್ಲಿದ್ದಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂತವಳೆ. ಎಷ್ಟು ಒಳ್ಳೆ ಹುಡುಗಿ ನಮ್ಮ ಹುಡುಗಿ.
ನೋ ವೇ, ಚಾನ್ಸೇ ಇಲ್ಲ.
ಮಸಾಲೆನ ಈಗ
ಎಲ್ಲ ಒಟ್ಟಿಗೆ
ಹಾಂ
ಇಷ್ಟೊತ್ತು ನಾವು ತಗೊಂಡಿದ್ದು ಮಸಾಲೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಯಾವುದೋ ಒಂದು ಮೂವಿ ನೋಡಿದ್ಲು, ಆ ಮೂವಿ ನೋಡ್ದಾಗಿಂದ ನಾನು ಸೆಫ್ ಆಯ್ತೀನಿ, ನಾನು ಸೆಫ್ ಆಯ್ತೀನಿ ಅಂತ ನಯನ ಥರದ್ದು ಯಾವುದೋ ಮೂವಿ, ಯಾವುದು ಚಿನಿ ಅದು
ಅನ್ನಪೂರ್ಣಿ
ಅಂದರೆ ತಮಿಳು ಕಣೆ ತೆಲುಗು ಕನ್ನಡಕ್ಕೆ ಡಬ್ ಆಗಿರೋದು ಮೂವಿ. ಅದನ್ನ ನೋಡ್ಬಿಟ್ಟು ನಾನು ಸೆಫ್ ಆಯ್ತೀನಿ, ನಾನು ಸೆಫ್ ಆಯ್ತೀನಿ ಅಂತ ಹೇಳ್ತಾ ಇರ್ತಾರೆ.
ಶೆಫ್.
ಸೆಫ್ ಓಕೆ ಮುಚ್ಬಿಟ್ಟಿಡು, ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಲಿ. ಅಷ್ಟರಲ್ಲಿ ಅಕ್ಕಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಅದನ್ನ ನೀರನ್ನೆಲ್ಲ ಸೋದಿಸ್ಕೊಂಬ ಅಲ್ಲಿ ಮಡಗಲ್ಲಿ. ಓಕೆ, ಅದ್ರ ಮೇಲೆ ಎಲ್ಲ ಚೆಲ್ಬಿಡ್ತಾಳೆ ಅಂತ ಅವಳಿಗೆ ಅಂತಾನೆ ತಗೊಬಂದಿರೋದು ನಾನು, ಅನ್ನ ಮಾಡಬೇಕಾದ್ರೆ ಇರಲಿ ಅಂತ. ಈ ಥರ ಮಾಡಿದ್ರೆ ಅಕ್ಕಿ ಒಂದರಳು ಚೆಲ್ಲೋಗಲ್ವಲ್ಲ, ಹಾಗಾಗಿ. ಹಾಂ, ಬಿಸಿನೀರು ಎತ್ತಿ ಇವಾಗ ಹಾಕು, ಬಟ್ಟೆ ತಗೋ, ನಿಧಾನ. ಫಸ್ಟ್ ಗ್ಯಾಸ್ ಆಫ್ ಮಾಡಬೇಕು, ಆಮೇಲೆ ಬಿಸಿನೀರು ತಗೋಬೇಕು. ಹ್ಮ್ ಮುಚ್ಚು ಇವಾಗ, ಒಂದೇ ಒಂದು ಕುದಿ ಬರಲಿ. ಊ.
ನಿಧಾನ ಶ್ರವಣ್ಯ, ಹಂಗೆ ಮೈ ಮೇಲೆಲ್ಲ ಬೀಳೋದು. ಅದೇ ಎಣ್ಣೆ ಆಗಿದ್ರೆ ಹಪ್ಳ ಹಾಕುವಾಗ.
ಓ ಓ ನೋ.
ಅಡಿಗೆ ಮಾಡ್ಬೇಕಾದ್ರೆ ಸ್ವಲ್ಪ ತಾಳ್ಮೆ, ನಿಧಾನ ಎಲ್ಲ ಮುಖ್ಯ.
ಇಚ್ಚು ಉಚ್ಚು.
ವರ್ಷ ಎಲ್ಲನೂ ಹ್ಮ್ ಅಕ್ಕಿ ತೆಗ್ದಾಕು. ನೀರ್ ಕುದೀತೈತಾ? ಕುದೀತೈತಾ? ಹಾಕು ಅಕ್ಕಿನ. ಹಂಗೆ ಬಗ್ಸು. ಕುಟ್ಟು ನಿಧಾನಕ್ಕೆ ಮಿಕ್ಸ್ ಮಾಡಬೇಕು. ಹಾಂ, ಕುದಿಲಿ ಬಿಡು ಈಗ. ತಳ ಮಿಕ್ಸ್ ಮಾಡ್ತಾ ಇರ್ಬೇಕು ಅವಾಗವಾಗ, ತಳ ಹಿಡಿದು ಬಿಡುತ್ತೆ ಇಲ್ಲ ಅಂದ್ರೆ. ಮಿಕ್ಸ್ ಮಾಡ್ಬಿಟ್ಟು ಕುಕ್ಕರ್ ವಿಸಲ್ ಹಾಕ್ಸಿ ಈಗ. ಅಷ್ಟಾದ್ಮೇಲೆ ವಿಸಲ್ಗೆ ಹಾಕ್ಬಿಡ್ಬೇಕು ನೀನು ಒಂಚೂರು ನೀರು ಕಡಿಮೆ ಆದ್ಮೇಲೆ.
ಇಶ್ ಹಿಂಗಾಗೈತೆ.
ಹ್ಮ್
ಹಾಕ್ಬಿಡ್ಲಾ?
ವಿಸಲ್ ಮಾಡಿಸ್. ಅಬ್ಬಾ, ಈ ವಿಸಲ್ ನಿಂಗೆ ಎತ್ತಬೇಕು ಶ್ರವಣ್ಯ. ಹ್ಮ್ ಈಗ ಕೂಗಿದ್ಮೇಲೆ ಹೆಂಗಿರ್ತದೆ ಅಂತ ಹೇಳ್ತೀನಿ.
ಈಗ ಓಕೆ, ಒಂದು ಕೂಗ್ ವಿಷಲ್ ಕೂಗಿದೆ, ಇನ್ನೊಂದು ಕೂಗ್ ಕೂಗಬೇಕು, ಆಯಿತಾ?
ಓಪನ್ ಮಾಡಿ ಫಸ್ಟು.
ಫಸ್ಟ್ ನೀವು ಓಪನ್ ಮಾಡೋಕ್ಕೆ ಮುಂಚೆ ವಿಷಿಲು ಎತ್ತಾಗ ಸೌಂಡ್ ಬರಬಾರ್ದು.
ಹ್ಮ್ ಮಿಕ್ಸ್ ಮಾಡಿ.
ಈಗ ಹಿಂಗಾಗಿರುತ್ತೆ. ಒಂದೊಂದ್ಸಲ ಕೆಳಗಡೆ ಏನೂ ಇರಲ್ಲ ಮಸಾಲೆಗಳು, ಸೊ ಮಿಕ್ಸ್ ಮಾಡ್ಕೋಬೇಕು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹೆಂಗಾಗಿರುತ್ತೋ ಗೊತ್ತಿಲ್ಲ. ನೀಟಾಗಿ ಮಿಕ್ಸ್ ಮಾಡಬೇಕು. ಬರೀ ಸೈಡಿಂದನೇ ಮಿಕ್ಸ್ ಮಾಡಿದ್ರೆ ಮಧ್ಯದಿಂದ ಯಾರು ಎತ್ತುತ್ತಾರೆ?
ಮಧ್ಯದಲ್ಲಿ.
ಒಂದೇ ತಾವು ಮಿಕ್ಸ್ ಮಾಡೋದಲ್ಲ, ಎಲ್ಲ ಕಡೆನೂ ಮಿಕ್ಸ್ ಮಾಡಿ. ಡೆಕೋರೇಷನ್ ಶೆಫ್ ಆಯ್ತಾಳಂತೆ, ಇದೆಲ್ಲ ಗೊತ್ತಿಲ್ಲ.
ಹಾಂ, ಓಕೆ ಓಕೆ.
ಸುಮ್ಮನೆ ಒಂದು ಮೂವಿ ನೋಡಿದ್ಲು, ಶೆಫ್ ಆಗಬೇಕು ಅನ್ಕೊಂಡ್ಲು.
ಇಲ್ಲ,
ಹಾಕು ಬೇಗ ಬೇಗ.
ಓಕೆ ಇರು.
ಚಿಲ್ಗಿಲ್ಬಿಟ್ಟಿ ಕಣಪ್ಪ.
ಈಗ ಇದಕ್ಕೆ ಪುದೀನ ಹಾಕಿ ಫೋಟೋ ಬರಬೇಕು. My special art work.
Hard work tomato bath ಮಾಡಿದಾಳೆ ಶ್ರಾವಣ್ಯ ಇವತ್ತು. ಹೇಗಿರುತ್ತೆ ಅನ್ನೋದನ್ನ ಹೇಳ್ತೀವಿ.
Taste ಮಾಡಬೇಕು.
ಹ್ಞೂ ಹ್ಞೂ ನಡಿತೀನೋ, ತಿನ್ಬಿಟ್ಟು ಹೇಳು ಹೆಂಗೈತೆ, ಇಲ್ಲೇ ಹೇಳು.
ಮಮ್ಮಿ, ನಾನು ಇದು ಮಾಡಿದ್ರೆ ನಾನೇ ತಿಂತೀನಿ. ಹ್ಞೂ, ಚೆನ್ನಾಗಿದೆ.
ಎಲ್ಲ ನಾನೇ ಮಾಡಿರೋದು, ನಾನೇ ಹಾಕೊಟ್ಟಿರೋದು, ಅದಕ್ಕೆ ಚೆನ್ನಾಗೈತೆ. ಬರೀ ಸೌಟ್ ಇಟ್ಕೊಂಡು ಅಳ್ಳಾಡ್ಸಿದ್ದಷ್ಟೇ. ಇದೇನೋ ಗಸಗಸೆ ಹಾಕ್ತಾರಂತೆ ಟೊಮೊಟೊ ಬಾತ್ಗೆ. ಆಮೇಲೆ ಇನ್ನೇನಪ್ಪ,
ಹ್ಞೂ,
ಚೆನ್ನಾಗೈತೆ. ಸುಮ್ಮನೆ ಫನ್ನಿಯಾಗಿರ್ಲಿ ಅಂತ ಶ್ರಾವಣಿ ಕೈಲಿ ಅವಳಿಗೆ ಮಾಡಿಸಿದ್ದಷ್ಟೇನೆ.
ನನಗೂ ಇಷ್ಟ.
ಚೆನ್ನಾಗಿದೆ ಇದೇ ಥರ ಟೊಮೊಟೊ ಬಾತ್. ಇದಕ್ಕೆ ಮೊಟ್ಟೆ ಬೇಯಿಸ್ಬಿಟ್ಟು ಮೊಟ್ಟೆ ಆ್ಯಡ್ ಮಾಡ್ಕೊಂಡ್ರೆ ಮೊಟ್ಟೆ ಬಿರಿಯಾನಿ ಆಗುತ್ತೆ. ಬಟ್ ಇದನ್ನ ಬಿಸಿ ಇದ್ದಾಗ ಮಾತ್ರ ತಿನ್ನೋಕ್ಕಾಗುತ್ತೆ, ಆರೋದ್ಮೇಲೆ ಅಷ್ಟು ಚೆನ್ನಾಗಿರಲ್ಲ ನನಗೆ. ಯಾಕಂದರೆ ಬರೀ ಡ್ರೈ ಆಗಿ ಮಸಾಲೆ ಹಾಕಿ ಮಾಡಿರ್ತೀವಲ್ವ, ಹಾಗಾಗಿ ಆರೋದ್ಮೇಲೆ ಅಷ್ಟು ಇಷ್ಟ ಆಗಲ್ಲ. ಶ್ರಾವಣ್ಯ ಹೆಂಗಿದ್ರು ಟೊಮೊಟೊ ಬಾತ್ ತಿಂತಾಳಷ್ಟೆ. ನೋಡಿ
ಓಕೆನಾ? Come on, come on, come on. I am very happy.
ಹಂಗಂತ ಹೇಳ್ತಾಳೆ, ನಾನು ಮಾಡಿದ್ದೀನಿ ಅಡುಗೆ, ನಾನು ಮಾಡಿದ್ದೀನಿ ಅಂತ.
ಹ್ಞೂ,
ನೀನ್ ಕೈ ಆಡ್ಸಿದ್ಲು ಅದ್ರೊಳಗೆ,
ಹಾಂ
ನಾನೇ ಮಾಡಿರೋದು.
ಅದ್ರೊಳಗೆ ಕೈ ಆಡ್ಸಿದ್ಲಲ್ಲ, ಅದಕ್ಕೆ ನಾನು ಮಾಡಿದ್ದೆ ಅಂದ್ಲ.
ಇಲ್ಲ, ನಾನೇ ಮಾಡಿರೋ ನಿಜವಾಗ್ಲೂ.
ಸರಿ ಹೋಗ, ಅಪ್ಪಂಗೆ ತಿಂಡಿ ಹಾಕೊಳಗು.
ಅಪ್ಪನ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.